ಪ್ರಧಾನಿ ನರೇಂದ್ರ ಮೋದಿ ಮಹಿಳಾ ಮೀಸಲಾತಿ ಬಿಲ್ ಪಾಸ್ ಮಾಡಿದ್ದಾರೆ. ಎಲ್ಲಿ ಮಹಿಳಾ ಮೀಸಲಾತಿ ಬರುತ್ತದೋ ಅಲ್ಲಿ ಇವರು ಎಂಎಲ್ಎಗಳಾಗ್ತಾರೆ. 2028ಕ್ಕೆ ಚುನಾವಣೆಯಾದಲ್ಲಿ ಮೀಸಲಾತಿ ಬರುತ್ತದೆ. ಮಧ್ಯಂತರ ಚುನಾವಣೆಯಾದರೆ ಆಗಲ್ಲ. ಮಹಿಳಾ ಮೀಸಲಾತಿ ತರುವುದಕ್ಕಾಗಿ ಜಾತಿ ಗಣತಿ, ಜನಗಣತಿ ಏಕಕಾಲಕ್ಕೆ ಮಾಡ್ತಿದ್ದಾರೆ ಅಂತ ಸಂಸದ ಗೋವಿಂದ ಕಾರಜೋಳ ಹೇಳಿದ್ರು. ಗದಗ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮೋದಿಯವರು ಎರಡನೇ ಬಸವಣ್ಣ ಆಗ್ತಾರೆ. ಬಸವಣ್ಣ ಲಿಂಗಭೇದ ತೆಗೆದು ಹಾಕುವ ಕೆಲಸ ಮಾಡಿದ್ರು. 900 ವರ್ಷದ ನಂತರ ಅನುಷ್ಠಾನಕ್ಕೆ ತರುವ ದೇಶದ ಮೊದಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳಿದ್ರು. ಬಸವಣ್ಣನ ಆಶಯ ಜಾರಿಗೆ ತಂದವರು ನರೇಂದ್ರ ಮೋದಿ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅಭಿನವ ಬಸವಣ್ಣ ಆಗ್ತಾರೆ. ಯಾರೂ ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ, ಬಿಲ್ ಪಾಸ್ ಆಗಿದೆ ಎಂದ್ರು. 2028ಕ್ಕೆ ಅನುಷ್ಠಾನ ಮಾಡುವ ಉದ್ದೇಶದಿಂದಲೇ ಇಟ್ಟಿದ್ದಾರೆ. ಮೂರು ಗುಂಪು ಆಗಿ ಬಡ್ದಾಡ್ತಿದ್ದಾರೆ. ಹಗ್ಗ ಹರಿದುಕೊಂಡು ಮನೆಗೆ ಹೋದ್ರೆ ಮಧ್ಯದಲ್ಲಿ ಚುನಾವಣೆ ಬರಬಹುದು. ಒಂದು ದೇಶ ಒಂದು ಚುನಾವಣೆಗೂ ಮಹಿಳಾ ಮೀಸಲಾತಿಗೂ ಸಂಬಂಧವಿಲ್ಲ. ಅದೇ ಬೇರೆ, ಇದೇ ಬೇರೆ. ಈಗಾಗಲೇ ಮಹಿಳಾ ಮೀಸಲಾತಿ ವಿಧೇಯಕ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿದೆ. ಕನ್ಫ್ಯೂಷನ್ ಬೇಡ. 2028ಕ್ಕೆ ಅನುಷ್ಠಾನ ತರುವ ಉದ್ದೇಶದಿಂದ ಬಿಲ್ ಪಾಸ್ ಆಗಿದೆ ಎಂದರು. ಮಹಿಳೆಯರ ಸಂಖ್ಯೆ ಎಲ್ಲಿ ಹೆಚ್ಚಿದೆ, ಪುರುಷರ ಸಂಖ್ಯೆ ಎಲ್ಲಿ ಹೆಚ್ಚಿದೆ? ಎಸ್ಸಿ, ಎಸ್ಟಿ, ಅದರ್ಸ್ ಎಂಬ ಮಹಿಳೆಯರಿಗೂ ಒಳ ಮೀಸಲಾತಿ ಆಗುತ್ತೆ. ಎಸ್ಸಿ, ಎಸ್ಟಿ ಮಹಿಳಾ ಜನಾಂಗಕ್ಕೆ ಶೇಕಡಾವಾರು ಫಿಕ್ಸ್ ಆಗುತ್ತೆ ಎಂದರು. ಕ್ಷೇತ್ರ ಮರು ವಿಂಗಡಣೆ, ಡಿಲಿಮಿಟೇಷನ್ ಕಮಿಟಿ ಅಂತಾರೆ. ನಿವೃತ್ತ ನ್ಯಾಯಾಧೀಶರನ್ನ ನೇಮಿಸಿ ವರದಿ ತಯಾರು ಮಾಡ್ತಾರೆ. 2008ರಲ್ಲಿ ಮಾಡಿದ ಹಾಗೆ ಮಾಡ್ತಾರೆ. ಡಿಲಿಮಿಟೇಷನ್ ಕಮಿಟಿ ಸೆಟಪ್ ಆಗಿಲ್ಲ. ಈಗಲೇ ಆಗುತ್ತೋ ಇಲ್ವೋ ಎಂಬುದನ್ನ ಹೇಳಲು ಸಾಧ್ಯವಿಲ್ಲ ಅಂತ ಸಂಸದ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಹೇಳಿದರು.
ಜಾತಿ ಗಣತಿ ಮತ್ತು ಜನಗಣತಿ ಏಕಕಾಲಕ್ಕೆ ಮಾಡ್ಲಿಕ್ಕೆ ಹತ್ತಾರ. ಯಾಕೆ ಮಾಡ್ಲಿಕ್ಕೆ ಹತ್ತಾರಂದ್ರೆ ರಿಸರ್ವೇಷನ್ ತರೋ ಸಲಾಗೆ ಜಾತಿ ಗಣತಿ ಮತ್ತು ಜನಗಣತಿ. ಜನಗಣತಿ ಸಾಮಾನ್ಯವಾಗಿ ಆಕ್ಕಿತ್ತು, ಅದ್ರ ಜೊತೆಯಲ್ಲಿ ಜಾತಿ ಗಣತಿ ಮಾಡ್ತಾರೆ. ಯಾಕೆ ಮಾಡ್ತಾರಂದ್ರೆ ಈಗ SC ಮಹಿಳೆ ಒಳಗೆ SC STನೂ ಕೊಡ್ಬೇಕಾಗ್ತದೆ, ಜನರಲ್ದವ್ರಿಗೂ ಕೊಡ್ಬೇಕಾಗ್ತದೆ. ಅದಕ್ಕಾಗಿ ಅವ್ರದ್ದು ಸಂಖ್ಯೆ ಗೊತ್ತಾಗದೆ, ಅವ್ರ ಜಾತಿ ಸಂಖ್ಯೆ ಗೊತ್ತಾಗದೆ ನಿಖರವಾಗಿ ಇಲ್ಲೇ ಆಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದ್ರ ಸಲಾಗೆ ಮಾಡ್ತಾಯಿದ್ದಾರೆ. ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿನೂ ಆಗ್ತದೆ. ಮೋದಿಯವರು ಎರಡನೇ ಬಸವಣ್ಣ ಆಗ್ತಾರೆ. ಯಾಕೆ ಎರಡನೇ ಬಸವಣ್ಣ ಅಂತ ಹೇಳ್ತೀನಂದ್ರೆ, 12ನೇ ಶತಮಾನದಾಗ ಲಿಂಗಭೇದ ಇರಬಾರ್ದು ಅಂಥೇಳಿ ಬಸವಣ್ಣವರು ಮಹಿಳೆಯರು ಸಮಾನರು ಅಂತ ಹೇಳಿದ್ರು. ಲಿಂಗಭೇದ ಇರಬಾರ್ದು ಅಂತ ತೆಗೆದು ಹಾಕುವಂಥ ಕೆಲಸ ಮಾಡಿದರು. ಅದನ್ನು 900 ವರ್ಷದ ನಂತರ ಅನುಷ್ಠಾನಕ್ಕೆ ತರೋರು ಮೊದಲೇ ದೇಶದ ಪ್ರಧಾನಿ ನರೇಂದ್ರ ಮೋದಿ. ಅದಕ್ಕೆ ನಾನು ಹೇಳಿದೆ ಅಭಿನವ ಬಸವಣ್ಣ ಆಗ್ತಾರೆ ಅವರು. 28ಕ್ಕೆ ರೆಗ್ಯುಲರು ನಮ್ದು, 23ರಾಗ ಆಗ್ಯದ, 28ಕ್ಕೆ ರೆಗ್ಯುಲರ್ ಶೆಡ್ಯೂಲ್ ಪ್ರಕಾರ. ಅಕಸ್ಮಾತಾಗಿ ಈಗ ಏನು ಮೂರು ಗುಂಪಾಗಿ ಬಡ್ದಾಡಕತ್ತಾರ, ಹಗ್ಗ ಹರ್ಕೊಂಡು ಮನೆಗೆ ಹೋದ್ರಂದ್ರೆ ಮಧ್ಯದಾಗ ಚುನಾವಣೆ ಬರ್ಬೋದು.
ಬಂದ್ರೆ ಅದಕ್ಕೆ ಬರುತ್ತಾ ಅಥವಾ ಏನು?
ಒಂದು ದೇಶ ಒಂದು ಚುನಾವಣೆಗೂ ಮಹಿಳಾ ಮೀಸಲಾತಿಗೂ ಸಂಬಂಧ ಇಲ್ಲ, ಅದೇ ಸಪ್ರೇಟ್.
ಜಾರಿ ಆಗೋದು ಖಂಡಿತ ಅನ್ಸರ್.
100% ಜಾರಿ ಆಗ್ತದೆ.
ಕನ್ಫ್ಯೂಷನ್ ಏನಂದ್ರೆ,
ಯಾಕೆಂದ್ರೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ.
ಅಲ್ಲ ಸರ್,
ಆಲ್ರೆಡಿ ಮಹಿಳಾ ಮೀಸಲಾತಿ ವಿಧೇಯಕ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿ ಹೋಗ್ಬಿಟ್ಟದು, ಕಾನೂನು ಆಗಿಬಿಟ್ಟದು.
ಇಲ್ಲ, 28
ಯಾರನ್ನೂ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಬಿಲ್ ಪಾಸ್ ಆಗ್ಯದ.
28ಕ್ಕೆ ಖಂಡಿತ.
28ಕ್ಕೆ ಅನುಷ್ಠಾನಕ್ಕೆ ತರುವ ಉದ್ದೇಶದಿಂದ ಬಿಲ್ ಪಾಸ್ ಮಾಡಿ ಇಟ್ಕೊಂಡು ಕೂತಾರೆ. 28ಕ್ಕೆ ಬರ್ತದೆ. ಅದನ್ನು ತರೋದಕ್ಕಿಂತಲೂ ಮೊದಲು ಮಾಡಬೇಕಾದದ್ದೇನೆಂದ್ರೆ ಜಾತಿ ಗಣತಿ, ಜನಗಣತಿ. ಜಾತಿ ಗಣತಿ ಜನಗಣತಿ ಯಾಕೆ ಮಾಡ್ತೀವಿ ಅಂದ್ರೆ ಮಹಿಳೆಯರ ಸಂಖ್ಯೆ ಎಲ್ಲಿ ಹೆಚ್ಚದ, ಪುರುಷರ ಸಂಖ್ಯೆ ಎಲ್ಲಿ ಹೆಚ್ಚದ, ಅದರಲ್ಲಿ SC ಯಾವ ಸಂಖ್ಯೆದಲ್ಲಿ ಹೆಚ್ಚದ, ST ಯಾವ ಸಂಖ್ಯೆದಲ್ಲಿ ಹೆಚ್ಚದ. ಯಾಕಂದ್ರೆ ಮಹಿಳೆಯರಿಗೂ ಮೀಸಲಾತಿ ಒಳ ಮೀಸಲಾತಿ ಆಗ್ತದೆ. ಮಹಿಳೆಯರ ರಿಸರ್ವೇಷನ್ದಲ್ಲಿ ಒಳ ಮೀಸಲಾತಿ ಬರ್ತದೆ. SC ST ಜನಾಂಗಕ್ಕೆ ಪರ್ಸೆಂಟೇಜ್ ಫಿಕ್ಸ್ ಆಗ್ತದೆ. ಕ್ಷೇತ್ರ ಮರು ವಿಂಗಡಣೆ ಅದು ಸಪ್ರೇಟ್, ನಿಮಗೆ ಕ್ಲಿಯರ್ ಮಾಡಿಬಿಡ್ತೀನಿ. ಕ್ಷೇತ್ರ ಮರು ವಿಂಗಡಣೆ ಅನ್ನೋದಲ್ಲ ಡಿಲಿಮಿಟೇಷನ್ ಕಮಿಟಿ ಅಂತಾರೆ. ಯಾರಾದರೂ ಒಬ್ಬರನ್ನ ರಿಟೈರ್ಡ್ ನ್ಯಾಯಾಧೀಶರನ್ನ ನೇಮಿಸಿ ಅದನ್ನು ವರದಿ ತಯಾರು ಮಾಡಿ ಡಿಲಿಮಿಟೇಷನ್ ಮಾಡ್ತಾರೆ. 2008ರಲ್ಲಿ ಮಾಡಿದ್ರಲ್ಲ, ಮಾಡಿದ ಮೇಲೆ ಕೆಲವು ಚೇಂಜಸ್ಗಳಾದವು. ರಿಸರ್ವೇಷನ್ ನಿಮ್ಮ ಇದು ಸಿರಟ್ಟಿ ಬಂತು, ಉದಾಹರಣೆಗೆ ಹೇಳಿದೆ, ಸಿರಟ್ಟಿ ಬಂತು. ಆ ರೀತಿ ಡಿಲಿಮಿಟೇಷನ್ನು ಕಮಿಟಿ ಸೆಟಪ್ ಆಗಿಲ್ಲ. ಈಗಲೇ ಆಗ್ತದ ಆಗೋದಿಲ್ಲ ಅಂತ ಈಗ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸಾಗಿ ಕಮಿಟಿ ಅಂದ್ರೆ ಆಯೋಗ ಬರ್ತದೆ, ಡಿಲಿಮಿಟೇಷನ್ ಕಮಿಷನ್ ಬರ್ತದೆ.
ಸರ್, ರಾಜ್ಯ ಸರ್ಕಾರ ಒಂದು ಮಾಡಿತ್ತಲ್ಲ ಸರ್, ಈಗ ಒಂದು 6 ವರ್ಷದಿಂದ ರಾಜ್ಯ ಸರ್ಕಾರ.
ಎರಡನೇದ್ದು, ನೀವು ಒನ್ ನೇಷನ್ ಒನ್ ಚುನಾವಣೆ ಏನು ಹೇಳಿದ್ರಿ, ಅದು ಸಪ್ರೇಟ್. ಈಗಾಗಲೇ ರಾಮನಾಥ್ ಕೋವಿಂದ್ ಅವರು ವರದಿಯನ್ನು ಕೊಟ್ಟಿದ್ದಾರೆ.
Rise of News, Gadag.